ಇವರು ಮಾಡಿರೋದಂತಕ್ಕೆ ನಮ್ಮ ದೊಡ್ಡ ಗೌರವ ಬಂದಿದೆ, ನಮ್ಮ ಮುಳಬಾಗಿಲು ಗೌರವ ಬಂದಿದೆ.
ಸರಳತನ ಇದ್ರೇನು ಒಬ್ಬ ಅದ್ದೂರಿಯಾಗಿ
ಎಲ್ಲರ ಮನಸ್ಸನ್ನ ಗೆಲ್ತಾ ಇದ್ದಾರೆ.
ಇನ್ನೊಂದು ಬಹಳ ಮುಖ್ಯ ವಿಷಯ ಏನಂದ್ರೆ, ಆತನಲ್ಲಿ ಒಂದು ವ್ಯಕ್ತಿತ್ವ ಇದೆ.
ಯುವಕರ ತರ ಕಾಣಿಸ್ತಾ ಇದಾರೆ ನಮ್ಗೆ, ಯುವಕರ ತರ ಕಾಣಿಸ್ತಾ ಇದಾರೆ ನಮ್ಗೆ.
ನಾನು ಮುಂದಿನ ದಿನಗಳಲ್ಲಿ ನನ್ನ ಜೀವ ಇರೋವರೆಗೂ ಆತನ ಸಾಥ್ ನೀಡ್ತೀನಿ ಅಂತ ಈ ಸಂದರ್ಭ.
ನಮ್ಮ ಒಂದು ಮನವಿ ಶಾಸಕರ ಮುಖಾಂತರ ಕನ್ನಡಕ್ಕಾಗಿ ಗಡಿ ಭಾಗದಲ್ಲಿ
ಯುವಕರಿಗೆ, ಎಸ್ಪೆಷಲಿ ಯುವಕರಿಗೆ ಖುಷಿ ದಿನ.
ಇನ್ನ ಒಂದು ನೂರಾರು ವರ್ಷ ಮಾಡ್ಬೇಕು ಅಂತ ಹೇಳ್ಬಿಟ್ಟು.
ಶಂಕರಣ್ಣ ಅವ್ರೇನಿದ್ರು ಅದು ಕನ್ನಡದ ಆಸ್ತಿ, ಅದರ ಜೊತೆಗೆ ನಮ್ಮೆಲ್ಲರ ಆಸ್ತಿ ಕೂಡ. ಒಂದು ಅಣ್ಣ ತಮ್ಮಂದ್ರ ತರ ಎಲ್ಲರೂ ಒಟ್ಟಾಗಿ ಸೇರಿದೀವಿ.
ಅವ್ರಿಗೋಸ್ಕರ ಒಂದು ಕಾಲ್ಭಾಗ ಬದುಕಿದ್ರೆ ಸಮಾಜಕ್ಕೋಸ್ಕರ ಮುಕ್ಕಾಲ್ ಭಾಗ ಬದುಕ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಅಣ್ಣ ಅವ್ರಿಗೆ ಕನ್ನಡ ಅನ್ನೋದು ಮೈಯಲ್ಲೇ ಇರುತ್ತೆ.
ಜೈ ಬೋಲೋ ತಾಯಿ ಭುವನೇಶ್ವರಿಗೆ, ಜೈ ಬೋಲೋ ತಾಯಿ ಭುವನೇಶ್ವರಿಗೆ, ಕನ್ನಡದ ಕಂದ ಶಂಕರಣ್ಣನಿಗೆ, ಕನ್ನಡದ ಕಂದ ಶಂಕರಣ್ಣನಿಗೆ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಕನ್ನಡ ವೇದಿಕೆ ಮತ್ತು ಒಂದು ಕನ್ನಡವನ್ನ ಬೆಳೆಸುತ್ತಂತ ನಮ್ಮ ಕೆ.ಸಿ. ಶಂಕರವರದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇದಕ್ಕೆ ಶುಭಾಶಯಗಳನ್ನು ಕೋರಲು ಎಲ್ಲ ನಮ್ಮ ರಕ್ಷಣಾ ವೇದಿಕೆಯವರು ಮತ್ತು ನಮ್ಮ ಕನ್ನಡ ಬಾಂಧವರು ಮತ್ತು ಎಲ್ಲರೂ ಬಂದು ಇವತ್ತು ಅವರ ಸ್ನೇಹಿತರು ಮತ್ತು ಎಲ್ಲ ಮುಖಂಡರು, ನಾಯಕರು ಮತ್ತು ಎಲ್ಲರೂ ಬಂದು ಇವತ್ತನ್ನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿ ನಮ್ಮ ಶಂಕರಣ್ಣ ಅವ್ರಿಗೆ ಆ ಕುರುಮಲ ವಿನಾಯಕ ಮತ್ತು ಅದೇ ರೀತಿ ಆಂಜನೇಯ ಸ್ವಾಮಿ ಆಶೀರ್ವಾದ ಇರಬೇಕು. ಅವರು ಇದೇ ತರ ಹುಟ್ಟುಹಬ್ಬ ಶುಭಾಶಯಗಳನ್ನು ನೂರಾರು ಮಾಡ್ಕೋಬೇಕು. ಅವರು ಆರೋಗ್ಯ ಇರಬೇಕು, ಅವರು ಕುಟುಂಬದವರೆಲ್ಲರೂ ಆರೋಗ್ಯ ಇರ್ಬೇಕಂತೇಳಿ ಇವತ್ತು ಎಲ್ಲ ಅವರ ಸ್ನೇಹಿತರು, ಕನ್ನಡ ರಕ್ಷಣಾ ವೇದಿಕೆಯವರು ಎಲ್ಲರೂ ಬಂದು ಅವರು ಶುಭ ಹಾರೈಸಿದ್ದಾರೆ. ಯಾಕಂದ್ರೆ ನಮ್ಮ ಶಂಕರಣ್ಣವರು, ಕೆ.ಸಿ. ಶಂಕರಣ್ಣವರು ಮುಳಬಾಗಿಲಲ್ಲಿ ಕನ್ನಡ ಬೆಳೆಸ್ಬೇಕಂದ್ರೆ ಅವರು ಮತ್ತು ಅವ್ರ ಟೀಮದವರು ಒಂದು ಗಡಿ ಭಾಗದಲ್ಲಿರುವಂತಹ ನಮ್ಮ ಕನ್ನಡ ಒಂದು ಮುಳಬಾಗಿಲನ್ನು ಹಳ್ಳಿ ಹಳ್ಳಿಗಳಲ್ಲೂ ಸಹ ಒಂದು ಕನ್ನಡವನ್ನು ಬೆಳೆಸಬೇಕು, ನಮ್ಮ ಕರ್ನಾಟಕದಲ್ಲಿ ಒಂದು ಮೊದಲನೇ ಸ್ಥಾನಕ್ಕೆ ತರಬೇಕು ಅಂತ ಅವರು ಶ್ರಮ ಪಡ್ತಿದ್ದಾರೆ. ಅದೇ ರೀತಿ ಸಹ ಇವಾಗ 224 ತಾಲೂಕಲ್ಲಿ ಅಂತ ಮಾಡುವಂತ ಉತ್ಸಾಹನ ದೊಡ್ಡದಾಗಿ ಮಾಡಿದ್ದಾರೆ ಅಂತ ತೋರಿಸಿದ್ದಾರೆ. ಅಂದ್ರೆ ಈ ಮುಳಬಾಗಿಲಲ್ಲಿ ಮಾಡಿದ್ದಾರೆ. ಇವರು ಮಾಡಿರೋದಂತಕ್ಕೆ ನಮ್ಮ ದೊಡ್ಡ ಗೌರವ ಬಂದಿದೆ, ನಮ್ಮ ಮುಳಬಾಗಿಲು ಗೌರವ ಬಂದಿದೆ. ಒಳ್ಳೆಯ ಒಂದು ಕೆಲಸಗಳು ಮಾಡ್ತಾ ಇದಾರೆ, ಒಳ್ಳೆಯ ಒಂದು ಸಹಾಯ ಮಾಡ್ತಾ ಇದಾರೆ. ಒಂದು ಒಂದು ಕನ್ನಡ ಬೆಳೆಸ್ಬೇಕು ಅಂದ್ರೆ ಎಲ್ಲಾ ಹಳ್ಳಿಗಳಲ್ಲಿ, ಶಾಲೆಗಳಲ್ಲಾಗ್ಲಿ, ಆಫೀಸ್ಗಳಾಗ್ಲಿ ಎಲ್ಲಾ ಕಡೆನೂ ಹೋಗಿ ಇವತ್ತೊಂದು ಕನ್ನಡನ ಬೆಳೆಸ್ತಾ ಇದ್ದಾರೆ. ಎಲ್ಲ ನಮ್ಮ ರಕ್ಷಣಾ ವೇದಿಕೆಯರು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಎಲ್ಲರೂ ಸಹ ಇದಕ್ಕೆ ಸಹಕರಿಸಿ ಒಂದು ಒಳ್ಳೆಯ ಕೆಲಸಗಳನ್ನು ಇದು ಮಾಡ್ತಾ ಇದ್ದಾರೆ. ಅದೇ ತರ ನೀವು ಇನ್ನು ಕನ್ನಡನ ಬೆಳೆಸಬೇಕು ಅಂತೇಳಿ ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಸಹ ನಿಮ್ ಜೊತೆಯಲ್ಲಿ ಇರ್ತೀವಿ. ನೀವು ಇದೇ ತರ ನೀವು ಬೆಳೆಸ್ಬೇಕು ಅಂತೇಳಿ ನಾವೆಲ್ಲರೂ ಇವತ್ತು ನಮ್ಮ ಕೇಸರಿ ಶಂಕರ್ ಅವರಿಗೆ ಶುಭಾಶಯಗಳನ್ನು ಕೋರಕ್ಕೆ ಎಲ್ಲರೂ ಬಂದಿರ್ಕ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ತಾಯಿ ಭುವನೇಶ್ವರಿಯನ್ನು ನೆನೆಯುತ್ತಾ ಏನು ಇವತ್ತಿನ ದಿವಸ ನಮ್ಮ ಮಾರ್ಗದರ್ಶಿಗಳಾದಂತಹ ಕೇಸರಿ ಶಂಕರಣ್ಣನವರ ಹುಟ್ಟುಹಬ್ಬ ಬಹಳ ಸರಳತೆಯಿಂದ ಹಾಗೂ ಎಲ್ಲರ ಒಬ್ಬ ನೆಚ್ಚಿನ ನಾಯಕಂತರ ಇವತ್ತು ಸರಳತನ ಇದ್ರೇನು ಒಬ್ಬ ಅದ್ಧೂರಿಯಾಗಿ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಬೆಳಗ್ಗೆ ಮನೆ ಹತ್ರ ಹೋಗಿ ಕೇಳಿದೆ, ಆದ್ರೆ ಬೇಡ ಅಂದ್ರು. ಆದ್ರೆ ನನಗ್ ಮನಸ್ಸು ಒಪ್ಲಿಲ್ಲ. ಸುಮಾರು ಜನ ಹುಟ್ಟುಹಬ್ಬಗಳು ಮಾಡ್ಕೊಳ್ತಾರೆ, ಆದ್ರೆ ನಮ್ಮ ಕೇಸರಿ ಶಂಕರಣ್ಣನವರ ಹುಟ್ಟುಹಬ್ಬವನ್ನು ನಾವು ಯಾಕೆ ಆಚರಣೆ ಮಾಡುವ ಅನಿಸಿತ್ತು. ಹಾಗಾಗಿ ನಾನು ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಹರಿ ಆಗ್ಲಿ, ನಮ್ಮ ಚೋಳಂಟೆ ಹರೀಶು, ನಮ್ಮ ನಂದ, ನಮ್ಮ ರಿಯಾಜ್ ಭಾಯ್, ನಾವೆಲ್ಲರೂ ಸೇರಿ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಎಲ್ಲರೂ ಒಗ್ಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅವರಿಗೆ ದೇವರು ಆಯುಷು, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ಪ್ರೇರಣೆ ಆಗಲಿ ಅಂತ ಆ ಭಗವಂತನಲ್ಲಿ ಬೇಡಿಕೊಳ್ತಾ, ಇನ್ನೊಂದು ಬಹಳ ಮುಖ್ಯ ವಿಷಯ ಏನಂದ್ರೆ, ಆತನಲ್ಲಿ ಒಂದು ವ್ಯಕ್ತಿತ್ವ ಇದೆ. ಅದು ಏನಂದ್ರೆ ಎಲ್ಲ ಸಮಾಜದವ್ರಿಗೆ ಒಂದಾಗಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಸ್ವಭಾವ ಎಲ್ಲರಲ್ಲಿ ಬರಲ್ಲ, ನಮ್ಮ ಕೇಸರಿ ಶಂಕರಣ್ಣಲ್ಲಿ ಇದೆ. ಅದು ನನಗೆ ಬಹಳ ಇಷ್ಟವಾದದಂದ್ರೆ ಆ ಒಂದು. ಹಾಗಾಗಿ ನಾನು ಮುಂದಿನ ದಿನಗಳಲ್ಲಿ ನನ್ನ ಜೀವ ಇರೋವರೆಗೂ ಆತನ ಸಾಥ್ ನೀಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಆತನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಮನಸ್ಸುಗಳಿಗೆ ವಂದಿಸುತ್ತಾ ಈ ದಿನ ನಮ್ಮ ಶಂಕರ್ ಕೇಸರಿ ಅವರ ಜನ್ಮದಿನದ ಪ್ರಯುಕ್ತ ಶುಭಾಶಯಗಳನ್ನ ತಿಳಿಸುತ್ತಾ, ನಮ್ಮ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾಗಿ, ನಮ್ಮ ಕನ್ನಡ ರಾಜ್ಯೋತ್ಸವ ಸಮಿತಿಯ ಕಾರ್ಯದರ್ಶಿಯಾಗಿ ಹಾಗೂ ಹಲವಾರು ಸಂಘಟನೆಗಳ ಜೊತೆಗೆ ಇವತ್ತು ಮುಳಬಾಗಿಲಿನ ಹಾಗೂ ಮುಳಬಾಗಿಲು ತಾಲೂಕಿನ ಎಲ್ಲರ ಮನಸ್ಸನ್ನ ಗೆಲ್ತಾ ಇದ್ದಾರೆ. ಅವರು ಅತಿ ಹೆಚ್ಚು ಕನ್ನಡದ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಯುವಕರನ್ನ ಇದರಲ್ಲಿ ತೊಡಗಿಸ್ತಾ ಇದ್ದಾರೆ. ಇದೇ ರೀತಿ ಅವರು ಮುಂದುವರಿಯಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಆಯುಷು, ಆರೋಗ್ಯ, ಭಾಗ್ಯಗಳನ್ನ ಭಗವಂತ ಕರುಣಿಸಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಈ ಒಂದು ಸಮಾಜದ ಕಾರ್ಯಗಳನ್ನ ಮಾಡೋದಕ್ಕೆ ಅಂತೇಳಿ ಹೇಳ್ತಾ, ಶ್ರೀಯುತ ಶಂಕರ್ ಅವರ ನೂರಾರು ಆಸೆಗಳು ಏನಿದೆ ಎಲ್ಲನೂ ಭಗವಂತ ಈಡೇರಿಸಲಿ ಅಂತೇಳಿ ಬಯಸುತ್ತಾ, ನಮ್ಮ ನಿವೃತ್ತ ನೌಕರರ ಪರವಾಗಿಯೂ ಸಹ ಅವರಿಗೆ ಧನ್ಯವಾದಗಳನ್ನ ಮತ್ತು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇವೆ.
ಏನು ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ನಮ್ಮ ಕನ್ನಡ ಮನಸ್ಸುಗಳಿಗೆ ವಂದಿಸ್ತಾ, ಏನಿವತ್ತು ನಮ್ಮ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೇಸರಿ ಶಂಕರಣ್ಣ ಅವರ ಹುಟ್ಟುಹಬ್ಬ. ನಾವು ಸುಮಾರು ವರ್ಷಗಳಿಂದ ಅವ್ರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂತ ಬಂದಿದ್ವಿ. ನಮ್ಗೆಲ್ಲ ಅವರು ಒಂದು ಮಾರ್ಗದರ್ಶಕರು. ಏನು ಈಗೆಲ್ಲ ಕನ್ನಡ ಪರ ಸಂಘಟನೆಗಳೇನಿದೆ ಅವ್ರಿಗೆಲ್ಲ ನಮ್ಗೆಲ್ಲನೂ ಅವ್ರ ಮಾರ್ಗದರ್ಶಕರು. ನೋಡ್ತಾ ನೋಡ್ತಾ ಶಂಕರಣ್ಣ ಈಗ ನಾನು ಬೆಳಗ್ಗೆನೆ ಹೇಳ್ದೆ, ಯುವಕರ ತರ ಕಾಣಿಸ್ತಾ ಇದಾರೆ ನಮ್ಗೆ. ನಮ್ಗೆ ಅವರು ಏನು ಬರ್ತಾ ಬರ್ತಾ ಏಜ್ ಆಗೋದ್ ಬಿಟ್ಬಿಟ್ಟು ಅವ್ರೆ ಇನ್ನು ಯುವಕರಾಗ್ತಾ ಇದಾರೆ. ನಾನ್ ಬೆಳಗ್ಗೆ ಅದನ್ನ ಹೇಳ್ದಣ, ಇನ್ನು ನೀವು ಯುವಕರಾಗ್ತಾ ಇದೀರ ಅಂತ. ಇದೇ ತರ ಅವರು 100 ವರ್ಷ ಸುಖವಾಗಿ ಶಾಂತವಾಗಿ ಬಾಳ್ಲಿ ಅಂತ ಹೇಳ್ತಾ, ನಮ್ ದೇವರು ಅವ್ರಿಗೆ ಐಶ್ವರ್ಯ ಕೊಡ್ಲಿ. ಇದೇ ತರ ಕನ್ನಡ ನಾಡು ನುಡಿಯನ್ನು ಬೆಳೆಸೋದಕ್ಕೆ ಅವ್ರ ಸಹಕಾರ ನಮ್ಗೆಲ್ರಿಗೂ ಇರ್ಲಿ, ನಾವೆಲ್ಲ ಅವ್ರ ಜೊತೆಗಿರ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಕನ್ನಡ ಸೇವೆಯನ್ನ ಹೆಚ್ಚು ಹೆಚ್ಚಾಗಿ ಮಾಡೋದಕ್ಕೆ ದೇವರು ಅವ್ರಿಗೆ ಅವಕಾಶ ಕೊಡ್ಲಿ, ಆಯುಷ್ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಭಾಗ್ಯ ಕೊಡ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬ ನಮ್ಮ ಎಲ್ಲಾ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಹುಟ್ಟುಹಬ್ಬವನ್ನ ಕೋರ್ತಾ ನನ್ನ ಮಾತು ಮುಗಿಸ್ತಾ.
ಅಂತ ನಮ್ಮ ಸ್ನೇಹಿತರಂತ ಕೆ.ಸಿ. ಶಂಕರ್ ಅವರಿಗೆ ಹುಟ್ಟು ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿವಸಗಳು ಸಹ ಕನ್ನಡದ ಏಳಿಗೆಗಾಗಿ ಇನ್ನಷ್ಟು ಕಾಲ ಚಿರಾಯುಸ್ಸು ಪಡೆದು ಕನ್ನಡಕ್ಕೆ ಹೋರಾಟ ನಡೆಸಬೇಕು. ಅದೇ ರೀತಿ ನಮ್ಮ ಒಂದು ಮನವಿ ಶಾಸಕರ ಮುಖಾಂತರ ಕನ್ನಡಕ್ಕಾಗಿ ಗಡಿ ಭಾಗದಲ್ಲಿ ಬಹಳಷ್ಟು ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡ್ಬಂದು ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥ ಕೇಶವ ಶಂಕರಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಬೇಕು ಅಂತೇಳಿ ರೆಕಮೆಂಡ್ ಮಾಡಬೇಕು ಅಂತೇಳಿ ಶಾಸಕರ ಮುಖಾಂತರ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಅವರಿಗೆ ಅದನ್ನ ಅಹವಾಲನ್ನ ಶಾಸಕರ ಮುಖಾಂತರ ಸಲ್ಲಿಸಬೇಕು ಅಂತೇಳಿ ಎಲ್ಲ ಕನ್ನಡ ಸಂಘಟನೆಗಳ ಮುಖಂಡರನ್ನ ಈ ಸಂದರ್ಭದಲ್ಲಿ ವಿನಂತಿಸ್ತೇನೆ.
ಖುಷಿ ದಿನ ನಮ್ಗೆಲ್ರಿಗೂ, ಯುವಕರಿಗೆ, ಎಸ್ಪೆಷಲಿ ಯುವಕರಿಗೆ ಖುಷಿ ದಿನ. ಏನಂದ್ರೆ ಇವತ್ತು ಈ ಕಾಲದಲ್ಲಿ ಬೆಳಿಬೇಕು ಅಂದ್ರೆ ಕಾಲು ಎಳಿತಾರೆ. ನಮ್ಮನ್ನಂತವರು ಸುಮಾರು ಜನ ನಮ್ಮಂತ ನಮ್ಮ ದೊಡ್ಡಣ್ಣ ಸ್ಥಾನದಲ್ಲಿ ಇದ್ಕೊಂಡು ಸುಮಾರು ನನಗೊಬ್ಬರಿಗೆ ಅಲ್ಲ, ಸುಮಾರು ನೂರಾರು ಜನಕ್ಕೆ ಮುಂದೆ ನಿಂತ್ಕೊಂಡು ದಾರಿ ತೋರಿಸಿ ಎಲ್ರನ್ನೂ ಬೆಳೆಸು, ಅವರೂ ಬೆಳೆಸಿ ನಮ್ಮನ್ನೂ ಬೆಳೆಸ್ತಾ ಇದ್ರಲ್ವಾ. ಅವರು ನೂರಾರು ವರ್ಷ ಸುಖ ಸಂತೋಷವಾಗಿ ಆರೋಗ್ಯವಾಗಿ ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ಆಗಿರ್ಬೋದು, ಕುಡುಮಲ್ಲಿ ಗಣಪತಿ ಆಗಿರ್ಬೋದು, ಸಾವಿರಾರು ವರ್ಷ ಖುಷಿಯಾಗಿರ್ಬೇಕು ಅಂತ ನಮ್ಮ ಪರವಾಗಿ, ನನ್ನ ಪರವಾಗಿ ಅಣ್ಣನ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಇವತ್ತು ಒಂದು ಹಬ್ಬದ ವಾತಾವರಣ ಇದೆ. ಆ ಹಬ್ಬದ ವಾತಾವರಣ ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ನಮ್ಮ ಶಂಕರ್ ಕೇಸರಿ, ಅದು ನಮ್ಮ ಪ್ರಾಣ ಸ್ನೇಹಿತನಾದ ನಮ್ಮ ಶಂಕರ್ ಅವ್ರದ್ದು ಹುಟ್ಟದ ಹಬ್ಬ. ಅವರು ಒಳ್ಳೆ ರೀತಿಯಲ್ಲಿ ಎಲ್ಲ ಇದು ಹಿಂಗೆ ಹಬ್ಬಗಳನ್ನ ಮಾಡ್ಕೊಂಡು ಹುಟ್ಟುಹಬ್ಬಗಳನ್ನ ವರ್ಷಕ್ಕೊಂದ್ ಎರಡ್ ಸಲ ಮಾಡಿ ಎಲ್ರಿಗೂ ಪಾರ್ಟಿ ಕೊಡ್ಬೇಕು ಅಂತ.
ಎಲ್ರಿಗೂ ಪಾರ್ಟಿ ಕೊಟ್ಟು ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲರೂ ಖುಷಿ ಪಡಿಸಿ ಎಲ್ಲಾ ಸಂಘಟನೆಗಳವರು ಒಂದ್ ಕಡೆ ಸೇರಿ ಅವ್ರ ಹುಟ್ಟುಹಬ್ಬಗಳನ್ನ ಹಿಂಗೆ ಇದೇ ರೀತಿ ಇನ್ನ ಒಂದು ನೂರಾರು ವರ್ಷ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಆಯುಷು, ಆರೋಗ್ಯ, ಹಣ ಎಲ್ಲ ಕೊಟ್ಟು ಅವ್ರನ್ನ ಇನ್ನ ಸಮಾಜ ಸೇವೆ ಮಾಡೋದಕ್ಕೆ ಒಳ್ಳೆ ರೀತಿಯಿಂದ ಅವ್ರಿಗೆ ಆಶೀರ್ವಾದ ಕೊಡ್ಲಿ ನಮ್ಮ ಆಂಜನೇಯ ಸ್ವಾಮಿಗಳು ಅಂತ ನಾವು ಅವ್ರನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ. ಪ್ಲಸ್ ಅವ್ರಿಗೆ ಶುಭಾಶಯಗಳು ಕೋರ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮಣ್ಣ ಕೇಸರಿ ಶಂಕರಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಎಲ್ಲರೂ ಒಟ್ಟಿಗೆ, ಯಾವುದೇ ರೀತಿ ನಮ್ಗೆ ಭೇದ ಭಾವ ಇಲ್ಲ, ಇಲ್ಲಿ ಯಾವುದೇ ಪಕ್ಷನೂ ಇಲ್ಲ, ಯಾವುದೇ ಒಂದು ಸಂಘಟನೆ ಅನ್ನುವಂತ ಪ್ರಾಮುಖ್ಯತೆನೂ ಇಲ್ಲ. ಶಂಕರಣ್ಣ ಅವ್ರೇನಿದ್ರು ಅದು ಕನ್ನಡದ ಆಸ್ತಿ, ಅದರ ಜೊತೆಗೆ ನಮ್ಮೆಲ್ಲರ ಆಸ್ತಿ ಕೂಡ. ಅವರ ಒಂದು ಹುಟ್ಟುಹಬ್ಬವನ್ನ ನಾವು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಅದ್ರ ಜೊತೆಗೆ ಏನು ಅಂತಂದ್ರೆ ನಮ್ಗೆ ಸೌಭಾಗ್ಯ ಸಿಕ್ಕಿರೋದೇ ತುಂಬಾ ಅದೃಷ್ಟ ಅಂತ ಭಾವಿಸ್ಬೇಕು. ಯಾಕೆ ಅಂತಂದ್ರೆ ಶಂಕರಣ್ಣ ಅವರು ನಮ್ಮನ್ನ, ನಮ್ಮ ತಂದೆ ತಾಯಿಗಳು ಕೂಡ ಯಾವತ್ತಾದ್ರೂ ವಾರದಲ್ಲಿ ಒಂದಿನನೋ ಎರಡು ದಿನನೋ ನಮ್ಮನ್ನ ತಿದ್ದೋದಕ್ಕೆ ಪ್ರಯತ್ನ ಪಡ್ತಾರೆ ನಾವೇನಾದ್ರು ತಪ್ಪು ಮಾಡಿದಾಗ. ಆದ್ರೆ ನಮ್ಮಣ್ಣ ಆಗಲ್ಲ, ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನಮ್ಮನ್ನ ಗಮನಿಸ್ತಾ ಇರ್ತಾರೆ. ಪ್ರತಿ ಹೆಜ್ಜೆ ಹೆಜ್ಜೆಗೂನು ಪ್ರತಿ ದಿನವೂ ನಮ್ಮನ್ನ ಸನ್ಮಾರ್ಗದಲ್ಲಿ ನಡೆಸ್ತಾ ಇರ್ತಕ್ಕಂತ ಒಬ್ಬ ಪ್ರಮುಖ ವ್ಯಕ್ತಿ ಅಂತ ಹೇಳೋದಕ್ಕೆ ನಾನು ತುಂಬಾ ಗರ್ವ ಪಡ್ತೀನಿ. ಸೊ ಅವರು ಚಿರಕಾಲವಾಗಿ ಅವರು ಚೆನ್ನಾಗಿರ್ಲಿ, ಸುಖವಾಗಿರ್ಲಿ, ಆಯುಷ್ಯು ಆರೋಗ್ಯ ಎಲ್ಲನೂ ಅವ್ರಿಗೆ <laughs> ಸಾವಿರಾರು ವರ್ಷ ಅಂತ ನಾವು ಕೊಡೋದಕ್ಕೆ ನಮ್ ಕೈಯಲ್ಲಿ ಇಲ್ದೇ ಇರ್ಬೋದು. ಆದ್ರೂ ಕೂಡ ಮುಂದೆ ಬರ್ತಕ್ಕಂತ ಪೀಳಿಗೆ ಕೂಡ ಅಣ್ಣನಂತವರ ಆಶೀರ್ವಾದ ಎಲ್ರಿಗೂ ಇರ್ಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳನ್ನ ದೇವರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ ಅಂತ ಬಯಸ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ದಿನ. ನಮ್ಮೆಲ್ಲರ ಆತ್ಮೀಯ ಹಾಗೂ ನನ್ನ ಪ್ರಾಣ ಸ್ನೇಹಿತ, ಅದನ್ನ ಚಿಕ್ಕಂದಿನಿಂದಲೂ ನಮ್ಮ ಒಡನಾಟ ಯಾವಾಗಿಂದ ಶುರು ಆಯ್ತೋ ಅವತ್ತಿಂದನೂ ಅವನು ನಾನು ಆತ್ಮೀಯವಾಗಿ ಪುಟ್ಟ ಅಂತಲೇ ಕರೆಯೋದು. ಇವತ್ತು ಅವನ ಹುಟ್ಟುಹಬ್ಬ. ಇವತ್ತು ವಿಶೇಷವಾಗಿ ಎಲ್ಲರೂ ಸೇರಿದೀವಿ. ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಯಾವುದೇ ಸಂಘಟನೆ ಇಲ್ಲ, ಎಲ್ಲರೂ ಒಂದು ಅಣ್ಣ ತಮ್ಮಂದ್ರ ತರ ಎಲ್ಲರೂ ಒಟ್ಟಾಗಿ ಸೇರಿದೀವಿ. ಇವತ್ತೊಂದು ಖುಷಿ ಆಗ್ತಿದೆ, ಯಾಕಂದ್ರೆ ಎಷ್ಟು ಜನ ಸೇರ್ಬಿಟ್ಟು ಇವತ್ತು ನಮ್ಮ ಆತ್ಮೀಯ ನನ್ನ ಪ್ರಾಣ ಸ್ನೇಹಿತನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದೀವಿ. ಆತನಿಗೆ ಆ ಭಗವಂತ ಆರೋಗ್ಯ, ಐಶ್ವರ್ಯ, ಅಂತಸ್ತು ಹಾಗೂ ಒಳ್ಳೆ ಸಂಘಟನೆ ಮಾಡಿ ಮುಳಬಾಗಿಲಲ್ಲಿ ಕನ್ನಡದ ಒಂದು ಧ್ವಜವನ್ನು ಎತ್ತಿ ಹಿಡಿಯುವಂತ ಕಾರ್ಯವನ್ನು ಆತನ ಕೈಯಲ್ಲಿ ಮಾಡಿಸ್ಲಿ ಅಂತ ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕನ್ನಡ ಮನಸ್ಸುಗಳಿಗೆ ನಮಸ್ಕರಿಸ್ತಾ, ಇವತ್ತಿನ ದಿನ ಒಂದು ವಿಶೇಷವಾದ ದಿನ ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಲ್ಲೇ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಕೇಸರಿ ಶಂಕರಣ್ಣನವರ ಹುಟ್ಟುಹಬ್ಬ. ಪ್ರತಿಯೊಬ್ರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದು ಸಹಜ, ಆದ್ರೆ ಇದೊಂಥರ ವಿಶೇಷ. ಯಾಕಂದ್ರೆ ಶಂಕರಣ್ಣನವರು ಅವ್ರಿಗೋಸ್ಕರ ಒಂದು ಕಾಲ್ಭಾಗ ಬದುಕಿದ್ರೆ ಸಮಾಜಕ್ಕೋಸ್ಕರ ಮುಕ್ಕಾಲ್ ಭಾಗ ಬದುಕ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು 4-5 ವರ್ಷಗಳಿಂದ ನಾನು ಶಂಕರಣ್ಣ ಜೊತೆಗೆ ಇದ್ದೀನಿ. ಅವರು ಕೇವಲ ಕನ್ನಡ ಪರ ಕೆಲಸಗಳೇ ಅಲ್ಲ, ಇತರ ಯಾವುದೇ ಸಮಸ್ಯೆ ಇರಲಿ ಏನೇ ಇರಲಿ, ಹಣ ಈ ರೀತಿ ಇದೆ ಅಂತಂದಾಗ ಸಮಾಧಾನವಾಗಿ ಸಾವಧಾನವಾಗಿ ಆ ಒಂದು ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗ್ತಾರೆ. ಇಂತಹ ವ್ಯಕ್ತಿಗಳು ನಮ್ಮ ತಾಲೂಕಿಗೆ ಬಹಳ ಅವಶ್ಯಕ. ನಾನು ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಶಂಕರಣ್ಣನವರಿಗೆ ಆ ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟು 100 ವರ್ಷಗಳ ಕಾಲ ಸುಖವಾಗಿ ಇದೇ ರೀತಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೆ.ಸಿ. ಶಂಕರಣ್ಣ ಅವ್ರದ್ದು ಹುಟ್ಟಿದಬ್ಬ ಶುಭಾಶಯಗಳು. ಏನಂದ್ರೆ ಎಲ್ಲ ಜನಕ್ಕೆ ಮೈಯಲ್ಲಿ ನೋವಿದ್ರೆ ನಮ್ಮ ಅಣ್ಣ ಅವ್ರಿಗೆ ಕನ್ನಡ ಅನ್ನೋದು ಮೈಯಲ್ಲೇ ಇರುತ್ತೆ. ಕಾಲು ನೋವು ಅಂತಾರೆ, ಕೈ ನೋವು ಅಂತಾರೆ, ತಲೆ ನೋವು ಅಂತಾರೆ. ಆದ್ರೂ ನಮ್ಮ ಅಣ್ಣ ಶಂಕರಣ್ಣ ಅವ್ರಿಗೆ ಕಾಲು ಕೈ ಇದರ ನೋವು ಅನ್ನಲ್ಲ, ಪ್ರತಿಯೊಂದೂ ಕನ್ನಡ ಕನ್ನಡ ಕನ್ನಡ. ಅವರು ಪಕ್ಷನೇ ಅಲ್ಲ, ಮಾತು, ಬೆಲೆ, ನಾಡು, ನೂರು ನೀರು ಎಲ್ಲ ನಮ್ಮ ಶಂಕರಣ್ಣ ಮೈಯೆಲ್ಲ ಕನ್ನಡ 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 ಅಂತ ಇರುತ್ತೆ.